ಯುವತಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಕೊಲೆಯನ್ನ ಖಂಡಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡಿರುವಂಥದ್ದು ಹಿಂದೂ ಪರ ಸಂಘಟನೆಗಳು. ಸೊ ಹುಬ್ಬಳ್ಳಿ ಕಾಲೇಜು ಆವರಣದಲ್ಲಿ ಯುವತಿಯ ಕೊಲೆ ಪ್ರಕರಣ ಇದು. ಕೊಲೆ ಖಂಡಿಸಿ ಹಿಂದೂ ಪರ ಸಂಘಟನೆಗಳಿಂದ ಪ್ರತಿಭಟನೆ ಆಗಿದೆ. ಹಿಂದೂ ಕಾರ್ಯಕರ್ತರಿಂದ ವಿದ್ಯಾನಗರ ಠಾಣೆಗೆ ಮುತ್ತಿಗೆ ಹಾಕಲಾಗಿದೆ. ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದಾರೆ. ರಾಜ್ಯ Congress ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ನೇಹಾ ಹತ್ಯೆ ಮಾಡಿರುವ ಫಯಾಜ್‌ನನ್ನ ಗಲ್ಲಿಗೇರಿಸಲು ಆಗ್ರಹಿಸಿದ್ದಾರೆ, ಒತ್ತಾಯಿಸಿದ್ದಾರೆ.
ಪೊಲೀಸರ ಬಗ್ಗೆ, ಕಾನೂನು ಬಗ್ಗೆ ಹೆದರಿಕೆನೇ ಇಲ್ಲ ಅವ್ರಿಗೆ.
ಅನ್ಯಾಯ ಮಾಡಿದ್ದಿಲ್ಲ, ಯಾಕೆ ಅನ್ಯಾಯ ಆಯ್ತು, ಅದಕ್ಕೆ ಶಿಕ್ಷೆ ಬೇಕು ಅಷ್ಟೇ. ನ್ಯಾಯ ಕೊಡಿಸ್ರಿ ನಂಗೆ. ಕಾಲೇಜ್ನವರು ಏನು ನೀವು ಭರವಸೆ ಕೊಡ್ತೀರಿ, ಎಲ್ಲ ಪೇರೆಂಟ್ಸ್ ಮಕ್ಕಳು ಕಳಿಸ್ತಾರಲ್ಲಿ, ಯಾವ ಭರವಸೆ ಮೇಲೆ ಕಾಲೇಜಿಗೆ ಕಳಿಸ್ಬೇಕು ನಾವು? ಹಾಂ, ಕಾಲೇಜ್ನಾಗ ಆಗೈತಿ, ಕಾಲೇಜ್ನಾಗೂ ಸೇಫ್ಟಿ ಬೇಕಲ್ಲ ನಮಗೆ. ಏನೂ ಇಲ್ಲ. ಈಗ ಯಾರು ಯಾರು ಉತ್ತರ ಕೊಡ್ತಾರೆ ರೀ ಇದಕ್ಕೆ? ನಾವು ಕಳಿಸಿ ಮನೆ ಒಳಗೆ ಇರ್ತೀವಿ, ಬರ್ತಾವ ನಮ್ಮ ಮಕ್ಕಳನ್ನ ಕಾಯ್ಕೋತ ಕೊಡ್ತೀವಿ. ಕರ್ಯಾಕೆ ಬಂದ್ರೆ ನಮ್ಮ ಮಗಳು ಇಲ್ಲ ಅಲ್ಲಿ, 5 ನಿಮಿಷನಾಗ ಇಲ್ಲ ಆಕಿ. ಏನಾಯ್ತು, ಯಾರು ಬಂದು ಹಾಕಿದ್ರು, ಯಾಕೆ ಹಾಕಿದ್ರು, ಅದು ಯಾರಂತ ಇನ್ನೂ ತನಕ ಗೊತ್ತಿಲ್ಲ ನಮಗೆ. ಆಕಿ ಯಾರು ಏನು ಮಾಡಿದ್ಲು ಬೇಕಲ್ರಿ ಇದೆಲ್ಲ. ಇದನ್ನೆಲ್ಲ ನೀವು ಮೀಡಿಯಾದವ್ರ ಒಳಗೆ ತಿಳಿಸ್ಬೇಕು ನಮಗೀಗ. ಮನೆಗೆ ಬರ್ತಾರಂತ ಇದ್ವಿ ರೀ, ಪಾಪ ಕರಿಯಾಕೆ ಬಂದ ಕಾಲೇಜಿಗೆ. ಇವತ್ತಿನ ತನಕ ಅದು ಬಸ್ನಾಗ ಅಡ್ಡಿಲ್ಲ, ಕಾರ್ನಾಗ ಹೋಗೋದು, ಕಾರ್ನಾಗ ಬರೋದು. ಅಷ್ಟೆಲ್ಲ ಆಕಿ ಒಳ್ಳೆ ಸಂಸ್ಕೃತಿ ಇದ್ರು ಯಾಕೆ ಹಿಂಗೆ ಮಾಡಿದ್ರು? ಕರಿಯಾಕೆ ಹೋಗಿದ್ರಿ, ಹೋಗಿದ್ರು. ನಾವು ಧಾರವಾಡದಾಗ ಇರ್ತೀವಿ, ನಾವು ಧಾರವಾಡದಿಂದ ಬಂದೀವಿ ಈಗ.
ಇವತ್ತು ಸುಮಾರು 4:45, 5ರ ಸುಮಾರಿಗೆ ಒಂದು ಹುಡುಗಿ ನೇಹಾ ಅಂತ ಹೇಳಿ MCA student ಇಲ್ಲಿ BVB ಕಾಲೇಜಲ್ಲಿ, ಅವಳನ್ನ ಅವರ ಪ್ರೀವಿಯಸ್ ಕ್ಲಾಸ್ಮೇಟ್ ಹುಡುಗ, ಅವ್ರ ಜೊತೆ BCA ಓದ್ತಾ ಇದ್ದ ಹುಡುಗ ಬಂದು ಅಸಾಲ್ಟ್ ಮಾಡಿದ್ದಾನೆ ನೈಫಿಂದ. ಒಂದು 6-7 ಟೈಮ್ಸ್ ಸ್ಟ್ಯಾಬಿಂಗ್ ಮಾಡಿದ್ದಾನೆ. ಈ ತಕ್ಷಣ ಇವರು ಕಾಲೇಜ್ ಮ್ಯಾನೇಜ್ಮೆಂಟ್ ಅವರು, ಸ್ಟೂಡೆಂಟ್ಸು ಎಲ್ಲ ಹುಡುಗಿನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಬಟ್ಟು ಅವಳು ಬ್ರಾಟ್ ಡೆಡ್ ಅಂತ ಹೇಳಿ ಡಾಕ್ಟರ್ಸ್ ಹೇಳಿದ್ದಾರೆ. ಇವನು accused was absconding for some time, but 1-1.5 ತಾಸಲ್ಲಿ ಪತ್ತೆ ಹಚ್ಚಿ ಸೆಕ್ಯೂರ್ ಮಾಡಿದ್ದೀವಿ, ಆರೋಪಿನೂ ಅರೆಸ್ಟ್ ಮಾಡಿದ್ದೀವಿ. ಇಲ್ಲ, ಈಗ ಜಸ್ಟ್ ಅಕ್ಯೂಸ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಒಂದು ಇಂಟರೋಗೇಷನ್ ಮಾಡಿದ್ರೆ ಇತ್ಯಾದಿ ಗೊತ್ತಾಗುತ್ತೆ. ಬಟ್ ಇವರಿಬ್ಬರು ಹಳೆ ಪರಿಚಯ. ಈಗ ಸದ್ಯ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇವರು ಒಟ್ಟಿಗೆ ಓದ್ದವರು ಅಂತ ಹೇಳಿ ಬೇರೆ ಸ್ಟೂಡೆಂಟ್ಸ್ ಎಲ್ಲನೂ ಹೇಳ್ತಾ ಇದ್ದಾರೆ. ಅದು ಬೇರೆ ಏನೇನು ಇಂಪ್ಲಿಕೇಶನ್ಸ್ ಇದೆ, ಏನು ಕಾರಣಕ್ಕಾಗಿ ಆಯಿತು, ಫರ್ದರ್ ಒಂದು ಇಂಟರಾಗೇಷನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.